ಹಾಯ್ ಗಾಯ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಹೇಗೆ ಹಸುವಿನ ತುಪ್ಪ ಮಾಡೋದಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೇನೆ. ಮರಳು ಮರಳಾದಂಥ ತುಪ್ಪನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೇನೆ. ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಬೆಣ್ಣೆನ ಕರಗಿಸ್ಕೊಳ್ತಾ ಇದ್ದೀನಿ. ಇದು ಒನ್ ಕೆ ಜಿ ಇದೆ ಬೆಣ್ಣೆ, ಶುದ್ಧ ಹಸುವಿನ ಬೆಣ್ಣೆ ಆಗಿರುತ್ತೆ. ನಾವೇ ಮನೆಯಲ್ಲಿ ಹಸುಗಳಿಂದ ತಯಾ ತಯಾರಿಸಿರುವಂತಹ ಬೆಣ್ಣೆ ಮೊಸರು ಮಾಡಿಕೊಂಡು ಕಡಿದು ನಾವು ಬೆಣ್ಣೆನ ಮಾಡ್ಕೊಳ್ತೀವಿ. ಈಗ ಬೆಣ್ಣೆನ ಕಾಸ್ಕೊಳ್ತಾ ಇದ್ದೇನೆ. ಒಂದು ಬಾಣಲಿಗೆ ಇಟ್ಟು ಅದು ಮೆಲ್ಟ್ ಆಗೋ ರೀತಿ ಮಾಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇದು ತುಂಬ ಚೆನ್ನಾಗಿ ಕುದಿಬೇಕಾಗತ್ತೆ. ಎಷ್ಟು ಕುದಿಬೇಕು ಅಂದರೆ ಎಣ್ಣೆ ಬರುತ್ತೆ ಗೊತ್ತಾ ನಿಮಗೆ, ಹಳ್ಳೆಣ್ಣೆ ಹಳ್ಳೆಣ್ಣೆ ರೀತಿ ಆಗಬೇಕು. ಅನ್ನೋವರೆಗೂ ನಾವು ಕಾಸ್ತಾನೆ ಇರಬೇಕಾಗುತ್ತೆ, ಆವಾಗವಾಗ ಗೂರಾಡ್ತಾನೆ ಇರಬೇಕಾಗತ್ತೆ. ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಕಾಯ್ದಿದೆ ಅಂತ ಹೇಳಿಬಿಟ್ಟು ಫುಲ್ಲು ಹರಳೆಣ್ಣೆ ರೀತಿ ಆಗಿರುತ್ತೆ. ಆವಾಗ ನಾವು ಒಂದೆರಡು ಹನಿ ನೀರನ್ನ ಚಿಮುಕ್ಸಿದ್ರೆ ಪಟ ಪಟ ಅಂತ ಸಿಡಿಯುತ್ತೆ. ಆವಾಗ ತುಪ್ಪ ರೆಡಿಯಾಗಿದೆ ಅಂತಲೇ ಅರ್ಥ. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ, ಮರಳು ಮರಳಾಗಿ ಬರುತ್ತೆ ನಾನು ತೋರಿಸಿರೋ ಥರ. ನೀವೆಲ್ಲ ಒಂದ್ಸಲ ಟ್ರೈ ಮಾಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ತುಪ್ಪ ತಿನ್ನೋದ್ರಿಂದ. ನೋಡಿ ಹರಳೆಣ್ಣೆ ಹೇಗಿದೆ ಹಾಗಾಗಿದೆ. ಇದಕ್ಕೆ ಸ್ವಲ್ಪ ಮೆಂತ್ಯ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ಮೆಂತ್ಯ ಪುಡಿ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಮೂರು ನಾಲ್ಕು ಇಲಕನ್ನ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ವೀಳ್ಯದೆಲೆ ವೀಳ್ಯದೆಲೆ ಹಂಬು ನಮ್ಮ ಮನೇಲೇ ಇದೆ, ಹಾಗಾಗಿ ಕಿತ್ಕೊಂಡು ನಾನು ಅದನ್ನ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ. ಇಷ್ಟೇ, ಇದನ್ನು ಹಾರಿದ ನಂತರ ಸೋಸ್ಕೊಂಡ್ರೆ ಅಷ್ಟೇ ತುಪ್ಪ ಪ್ರಿಪೇರ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. Thank you.